ನಾಗಪ್ಪ, ಸಂಗೊಳ್ಳಿ ಗ್ರಾಮ, ತಾಲೂಕು, ಜಿಲ್ಲಾ ಬೀದರ್ ನಿವಾಸಿಗಳಾದ ನಾವೇ ಎಲ್ಲರೂ ಈ ಅಣ್ಣ ತಮ್ಮರು ಎಲ್ಲರೂ ಇಲ್ಲಿ ಬಂದಿದ್ದೆವು. ಬಂದಿದ್ದ ಕಾರಣ ಏನಂದರೆ, ಸಂಗೊಳ್ಳಿ ಗ್ರಾಮದಲ್ಲಿ ಸುಮಾರು ಮೂವತ್ತು ಮೂವತ್ತೇಳು ವರ್ಷಗಳಿಂದ ನಮ್ಮ ಹಿರುಗಳಿಂದ ಎಲ್ಲರಿಗೆ ಅಲ್ಲೇ ಶಮಶಾನ ಭೂಮಿಯಲ್ಲಿ ನಾವು ಅಂತ್ಯ ಸಂಸ್ಕಾರ ಮಾಡ್ಕೊತಾ ಬಂದಿದ್ದೆವು. ಇವಾಗ ಏನಂತರ ಸಂಗೊಳ್ಳಿ ಗ್ರಾಮದ ಇನ್ನಿತ ಇತರರು ಅಂದರೆ ತಮ್ಮ ಭೂಮಿಯನ್ನು ತಿಳಿದುಕೊ ಇದು ಮಾಡ್ತಾ ಅಕ್ರಮವಾಗಿ ನಮ್ಮನ್ನು ಅಲ್ಲಿಂದ ಶಮಶಾನ ಭೂಮಿಗಳನ್ನು ನೆಲಸಮ ಮಾಡುತ್ತಾ ಜೆ ಸಿ ಬಿ ಮುಖಾಂತರ ನೆಲಸಮ ಮಾಡುವ ಮುಖಾಂತರ ನಮ್ಮನ್ನು ರೊಚ್ಚಿಗೆ ಎಬ್ಬಿಸಿದ್ದಾರೆ. ಹಾಗಾಗಿ ನಾವು ಅದು ನ್ಯಾಯ ಕೇಳಲು ಈಗ ನಾವು ಇಲ್ಲಿ ಎ ಸಿ ಕಚೇರಿಗೆ ಬಂದಿದ್ದೇವೆ. ಆದ ಕಾರಣ ಈ ನಾವು ಈ ಹೋರಾಟವನ್ನು ನಾಳೆಗೆ ಧರಣಿ ಮುಖಾಂತರ ಸಂಗೊಳ್ಳಿ ಗ್ರಾಮದಲ್ಲಿ ಮುಂದುವರಿಸ್ತೇವೆ ಹೇಳುತ್ತೇವೆ, ಹೇಳಲು ಬಯಸುತ್ತೇವೆ. ಗ್ರಾಮದ ಸ್ಮಶಾನ ಭೂಮಿಯಲ್ಲಿ ನಾಳೆ ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದೇವೆ.
ಯಾರ ವಿರುದ್ಧ?
ಆ ಭೂಮಿಯನ್ನು ಯಾರ ಕಬ್ಜಾದಲ್ಲಿ ಮಾಡ್ಕೊ ಅಕ್ರಮವಾಗಿ ವಶಪಡಿಸ್ಕೊಳ್ಳೋ ಬಂದಿರ್ತಾರೋ ಅವರ ವಿರುದ್ಧವಾಗಿ ಕ್ರಮ ಕೈಗೊಳ್ಳಲು ಸರ್ಕಾರಕ್ಕಾಗಿ ಸರ್ಕಾರಕ್ಕೆ ನ್ಯಾಯ ಕೇಳಲು ಕೋರಿ ನಾವು ಧರಣಿ ಸತ್ಯಾಗ್ರಹವನ್ನು ಮುಂದುವರಿಸ್ತಿದ್ದೇವೆ.
ಇದು ಅರ್ಜಿ ಕೂಡ ನೀವು ಪಂಚಾಯತಲ್ಲಿ ಕೊಟ್ರೆ?
ಪಂಚಾಯತಲ್ಲೂ ಪಂಚಾಯತಲ್ಲಿ ಕೊಟ್ಟಿಲ್ಲ, ತ ಇದು ಪೊಲೀಸ್ ಸ್ಟೇಷನ್ನು ಮತ್ತು ಸಂಬಂಧಪಟ್ಟ ತಹಸೀಲ್ದಾರ್ ಮತ್ತು ಹಾಗೆ ಎ ಸಿ ಸಾಹೇಬರಿಗೆ ಕೊಟ್ಟಿದ್ದೇವೆ. ಆದರೂ ಅವರ ಗಮನಕ್ಕೆ ತಂದಿದ್ದೇವೆ. ಹಾಗಾಗಿ ನಾಳೆಯಿಂದ ನಾವು ಸತ್ಯಾಗ್ರಹವನ್ನು ಧರಣಿ ಮುಖಾಂತರ ಸ್ಮಶಾನ ಭೂಮಿಯಲ್ಲಿ ಕುಂತು ನಾವು ಅದು ಉಗ್ರ ಹೋರಾಟವನ್ನು ಮಾಡುತ್ತೇವೆ ಎಂದು ಹೇಳುತ್ತೇವೆ, ಹೇಳಲು ಬಯಸುತ್ತೇವೆ.
ಬೀದರ್ ಮಾನ್ಯ ಸಹಾಯಕ ಆಯುಕ್ತರ ಕಚೇರಿಗೆ ಸಂಗೊಳ್ಳಿಯ ಗ್ರಾಮದ ಎಲ್ಲ ಮುಖಂಡರು ಬಂದು ಒಂದು ಅರ್ಜಿ ಕೊಡ್ಲಿಕ್ಕೆ ಬಂದಿದ್ದಾರೆ. ಅವ್ರ ಜೊತೆಗೆ ನಾವು ಕೂಡ ಬೆನ್ನೆಲುಬಾಗಿ ಬಹುಜನ ಸಮಾಜ ಪಕ್ಷದಿಂದ ನಾವು ಕೂಡ ಏನದಂದರೆ ಅವರಿಗೆ ಸಪೋರ್ಟ್ ಮಾಡ್ತೀವಿ. ಸುಮಾರು ಮೂವತ್ತು ವರ್ಷಗಳಿಂದ ಸ್ಮಶಾನ ಭೂಮಿ ಏನದಂತಂದರೆ ಅವರು ಅಲ್ಲಿ ಅಂತ್ಯ ಅಂತ್ಯಕ್ರಿಯೆಗಾಗಿ ವಾ ಯೂಸ್ ಮಾಡ್ಕೊತಾ ಇದ್ದಾರೆ. ಆದರೂ ಕೂಡ ಅಲ್ಲಿ ಇವರಿಗೆ ಇವರಿಗೆ ಸೇರಿದ ಅದು ಜಮೀನು ಕೊಡ್ಲಿಕ್ಕೆ ರೆಡಿ ಇಲ್ಲ. ಅಲ್ಲಿ ಇರುವ ಬಲಾಢ್ಯ ಒಂದು ಮೇಲ್ಜಾತಿಯ ಸಮುದಾಯದ ಏನದ ಅಂತಂದರೆ ಮುಖಂಡರುಗಳ ಕಡೆ ಏನದಂದರೆ ದಬ್ಬಾಳಿಕೆ ಮಾಡಿ ಅಲ್ಲಿ ಕಬ್ಜಾ ಮಾಡಿಕೊಂಡು ಇವ್ರಿಗೆ ಏನದ ಅಂತಂದರೆ ಅಂತ್ಯ ಸಂಸ್ಕಾರಕ್ಕೆ ತೊಂದರೆ ಕೊಡ್ತಾ ಇದ್ದಾರೆ. ಹೀಗಾಗಿ ನಾವು ಈ ಮೂಲಕ ಈ ಅಧಿಕಾರಿಗಳಿಗೆ ಏನದ ಅಂತಂದರೆ ಮನವರಿಕೆ ಮಾಡೋದೇನೆಂದರೆ, ಆ ಸಂಗೊಳ್ಗಿ ಗ್ರಾಮದ ಏನು ಆ ಕಿಡಿಗೇಡಿಗಳಿದ್ದಾರೆ, ಆ ಮೇಲ್ವರ್ಗದ ಕಿಡಿಗೇಡಿಗಳು, ಅವರಿಗೆ ಕೂಡಲೇ ಕಾನೂನಾತ್ಮಕ ಏನದ ಅಂತಂದರೆ ಅವ್ರ ಮೇಲೆ ಕ್ರಮ ಜರುಗಿಸಬೇಕು. ಮತ್ತು ಇದೇನು ಸರ್ವೆ ನಂಬರ್ ಅರವತ್ತೆಂಟು ಒಂದು ಇದು ಏನು ಆ ಸಂಗೊಳ್ಳಿ ಗ್ರಾಮದಲ್ಲಿ ಸ್ಮಶಾನ ಭೂಮಿಗೆ ಮೀಸಲಿಟ್ಟಿರೋ ಇಟ್ಟಿರುವಂಥ ಏನು ಜಾಗ ಇದೆ, ಅವ್ರಿಗೇನದ ಅಂತಂದರೆ ಉಪಯೋಗಿಸ್ಲಿಕ್ಕೆ ಕೊಡಬೇಕು. ಇದೇ ರೀತಿ ಮುಂದುವರೆದರೆ ಒಂದು ದೊಡ್ಡ ಮಟ್ಟದ ಹೋರಾಟನ ಹಮ್ಮಿಕೊಂಡು ಕೂಡಲೇ ಅಧಿಕಾರಿಗಳಿಗೆ ಏನದ ಅಂತಂದರೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ ಈ ಮೂಲಕ.
ನಾಳೆನಿಂದ ಬಹುಜನ್ ಸಮಾಜ ಪಾರ್ಟಿ ಕೂಡ ನಿಮ್ಮ ಬೆಂಬಲ ಇದೆ ಅದಕ್ಕೆ.
ನಾವು ಕೂಡ ಗ್ರಾಮಸ್ಥರ ಎಲ್ಲ ಮುಖಂಡರು, ಹಿರಿಯರು ಮತ್ತು ಎಲ್ಲ ಸಹೋದರಗಳ ಜೊತೆನೂ ಸೇರಿಕೊಂಡು ನಾವು ಕೂಡ ಧರಣಕ್ಕೆ ಏನಾದ್ರು ಬೆಂಬಲ ಕೊಡ್ತೀವಿ. ಈ ಮೂಲಕ ಮಾನ್ಯ ಸಹಾಯಕ ಆಯುಕ್ತರು ಬೀದರ್ ಅವರಿಗೂ ಕೂಡ ಅವ್ರ ಗಮನಕ್ಕೆ ತರಲಿಕ್ಕೆ ಬಂದಿದ್ದೀವಿ. ಮತ್ತು ತಹಶೀಲ್ದಾರ್ಗೂ ಕೂಡ ಈ ಈ ಹಿಂದೆನೂ ಕೂಡ ಇವರು ಅರ್ಜಿಗಳನ್ನು ಸಾಕಷ್ಟು ಸಾರಿ ಕೊಟ್ಟಿದ್ದಾರೆ, ಆದರೆ ಯಾವುದೇ ಸಮಸ್ಯೆ ಬಗೆಹರಿದಿಲ್ಲ. ಹೀಗಾಗಿ ನಮ್ಮ ಪಕ್ಷದ ನಾರ್ತ್ ಅಧ್ಯಕ್ಷರು ಮಹೇಶ್ ಬೋಲಾ ಅವ್ರ ಜೊತೆ ಬೆನ್ನೆಲುಬಾಗಿ ನಿಲ್ತೀವಿ. ಅವ್ರಿಗೆ ನ್ಯಾಯ ಕೊಡಲಿಕ್ಕೆ ಏನದ ಅಂತಂದ್ರೆ ನಾವು ಕೂಡ ಬದ್ಧರಾಗಿದ್ದೀವಿ ಅಂತೇಳಿ ಹೇಳಿಕ್ ಬಯಸ್ತೀವಿ.
ಸಂಗೊಳಗಿ ಗ್ರಾಮಸ್ಥರು, ಬೀದರ್ ದಕ್ಷಿಣ ತಾಲೂಕಿನ ಏನು ಸಂಗೊಳಗಿ ಗ್ರಾಮಸ್ಥರು ಹಾಗೂ ಬಹುಜನ್ ಸಮಾಜ ಪಕ್ಷದ ಜಿಲ್ಲಾಧ್ಯಕ್ಷರು ಹಾಗೂ ನಮ್ಮ ಪಕ್ಷದ ಕೆಲ ಮುಖಂಡರ ಜೊತೆ ನಾವು ಬೀದರ್ನ ಸಹಾಯಕ ಆಯುಕ್ತರ ಕಚೇರಿಗೆ ಬಂದಿದ್ದೇವೆ. ಯಾಕೆಂತಂತಂದ್ರೆ ಸಂಗೊಳಗಿ ಗ್ರಾಮದಲ್ಲಿ ದಲಿತರು ಸುಮಾರು ಮೂವತ್ತು ವರ್ಷದಿಂದ ತಮ್ಮ ಅಂತ್ಯ ಸಂಸ್ಕಾರಕ್ಕಾಗಿ ಏನು ಸರ್ವೆ ನಂಬರ್ ಅರವತ್ತೆಂಟು ಬಾರ್ ಒಂದರಲ್ಲಿ ಏನು ಇಪ್ಪತ್ತೆಂಟು ಎಕರೆ ಇಪ್ಪತ್ನಾಲ್ಕು ಗುಂಟೆ ಜಮೀನಿದೆ, ಆ ಜಮೀನು ಸರ್ಕಾರ ತೋರಿಸ್ಕೊಟ್ಟಿರೋ ಜಮೀನು. ಅಲ್ಲಿ ಅಂತ್ಯ ಸಂಸ್ಕಾರ ಮಾಡೋ ಸಲುವಾಗಿ ಸರ್ಕಾರ ತೋರಿಸಿದ ನಿಗದಿಪಡಿಸಿರ್ತಕ್ಕಂಥ ಜಮೀನಲ್ಲಿ ಮೂವತ್ತು ವರ್ಷಗಳಿಂದ ತಮ್ಮ ಯಾರಾದರೂ ವಿಧಿವಶರಾದರೆ ಅಂತ್ಯ ಸಂಸ್ಕಾರವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಆದರೆ ಏಕಾಏಕಿ ಸವರ್ಣೀಯರು ಹಾಗೂ ಆರ್ಥಿಕವಾಗಿ ಬಲಶಾಲಿಯಾಗಿರ್ತಕ್ಕಂಥವ್ರು ಹಾಗೂ ಬಲಾಢ್ಯರು ಏನು ದಲಿತರ ಸ್ಮಶಾನ ಭೂಮಿ ಇದೆ, ಅದು ನಮ್ಮ ಜಮೀನು ನಮಗೆ ಮಂಜೂರಾಗಿದೆ ಅಂತ ಹೇಳಿ ಒತ್ತುವರಿ ಮಾಡಕ್ಕೆ ಹೊರಟಿದ್ದಾರೆ. ಅವ್ರ ವಿರುದ್ಧ ಒಂದು ಸೂಕ್ತ ಕ್ರಮ ಕೈಗೊಳ್ಳೋ ಸಲುವ ಕೈಗೊಳ್ಳಬೇಕಂತ ಸಹಾಯಕ ಸಹಾಯಕ ಆಯುಕ್ತರ ಕಚೇರಿಗೆ ಇವತ್ತು ಒಂದು ಮನವಿ ಮತ್ತು ದೂರನ್ನ ಸಲ್ಲಿಸಕ್ಕ ಸಲ್ಲಿಸ್ಲಕ್ಕ ಇವತ್ತು ಎಲ್ಲರೂ ಬಂದಿದ್ದೇವೆ. ಹಾಗಾಗಿ ಅಲ್ಲಿ ಯಾರ್ಯಾರು ಒತ್ತುವರಿ ಮಾಡ್ತಾ ಇದ್ದಾರೆ ಅವರ ಹೆಸರುಗಳನ್ನು ಕೂಡ ನಾವು ಈಗಾಗಲೇ ಈ ಒಂದು ಪತ್ರದಲ್ಲಿ ಮೆನ್ಷನ್ ಮಾಡಿದ್ದೇವೆ. ಅದ್ರ ಸಲುವಾಗಿ ಸಂಗುಳಗಿ ಗ್ರಾಮಸ್ಥರ ಜನರ ಹಿಂದೆ ಬಹುಜನ ಸಮಾಜ ಪಕ್ಷ ಇದೆ. ಸಂಗುಳಗಿ ಗ್ರಾಮದ ದಲಿತರಿಗೆ ಈ ಹಿಂದೆ ಹೆಂಗೆ ಅಂತ್ಯ ಸಂಸ್ಕಾರ ಮಾಡ್ಕೊಂಡು ಬರ್ತಾ ಇದ್ರು ಆ ಸ್ಮಶಾನ ಭೂಮಿಯಲ್ಲಿ, ಅದೇ ಮುಂದುವರ್ಸ್ಕೊಂಡು ಬರಬೇಕು. ಮತ್ತು ಆ ಜಮೀನಿನಲ್ಲಿ ಈಗಾಗಲೇ ನೂರು ನೂರು ಎಕರೆ ಜಮೀನು ಇರ್ತಕ್ಕಂಥವ್ರು, ಆಸ್ತಿ ಬಹಳಷ್ಟು ಆಸ್ತಿಯನ್ನು ಹೊಂದಿರತಕ್ಕಂಥವ್ರು, ಅವರು ಕೂಡ ಇವತ್ತಿನ ದಿನ ಆ ಜಮೀನು ನಮ್ಮ ಜಮೀನು ಅಂತ ಹೇಳ್ಕೊಂಡು ದಲಿತರ ಜಮೀನು ಕಬಳಿಕ ಮಾಡ್ತಕ್ಕ ಮಾಡ್ತಕ್ಕಂಥ ಕೆಲಸಕ್ಕೆ ಮುಂದಾಗಿದ್ದಾರೆ. ಇದಕ್ಕೆ ಬಹುಜನ್ ಸಮಾಜ ಪಕ್ಷ ಹಾಗೂ ಸಂಗುಳಗಿಯ ಪರಿಶಿಷ್ಟ ಜಾತಿ ಜನಾಂಗದವರು ಖಂಡಿಸ್ತಾರೆ. ಹಾಗೂ ನಾಳೆ ಏನು ಪ್ರತಿಭಟನೆ ಹಮ್ಮಿಕೊಂಡಿದ್ದಾರೆ, ಈ ಪ್ರತಿಭಟನೆಗೆ ನಮ್ಮ ತನುಮನಧನದ ಒಂದು ಸಹಕಾರವನ್ನು ನಾವು ನೀಡಲಿದ್ದೇವೆ. ಹಾಗೂ ಈಗ ಈಗ ನಾವು ತಕ್ಷಣವೇ ಸಹಾಯಕ ಆಯುಕ್ತರ ಕಚೇರಿಗೆ ಬಂದಿದ್ದೇವೆ. ಅವರಿಗೆ ಭೇಟಿ ಮಾಡಿ ಈ ಒಂದು ಮನವಿ ಪತ್ರ ಮತ್ತು ದೂರನ್ನ ಸಲ್ಲಿಸ್ತಕ್ಕಂಥ ಕೆಲಸ ನಾವು ಮಾಡ್ತಾ ಇದ್ದೇವೆ.
ಜೊತೆ ಬೆನ್ನೆಲುಬಾಗಿ ನಿಲ್ತೀವಿ. ಅವ್ರಿಗೆ ನ್ಯಾಯ ಕೊಡಲಿಕ್ಕೆ ಏನದ ಅಂತಂದ್ರೆ ನಾವು ಕೂಡ ಬದ್ಧರಾಗಿದ್ದೀವಿ ಅಂತೇಳಿ ಹೇಳಿಕ್ ಬಯಸ್ತೀವಿ.
ಸಂಗೊಳಗಿ ಗ್ರಾಮಸ್ಥರು, ಬೀದರ್ ದಕ್ಷಿಣ ತಾಲೂಕಿನ ಏನು ಸಂಗೊಳಗಿ ಗ್ರಾಮಸ್ಥರು ಹಾಗೂ ಬಹುಜನ್ ಸಮಾಜ ಪಕ್ಷದ ಜಿಲ್ಲಾಧ್ಯಕ್ಷರು ಹಾಗೂ ನಮ್ಮ ಪಕ್ಷದ ಕೆಲ ಮುಖಂಡರ ಜೊತೆ ನಾವು ಬೀದರ್ನ ಸಹಾಯಕ ಆಯುಕ್ತರ ಕಚೇರಿಗೆ ಬಂದಿದ್ದೇವೆ. ಯಾಕೆಂತಂತಂದರೆ ಸಂಗೊಳಗಿ ಗ್ರಾಮದಲ್ಲಿ ದಲಿತರು ಸುಮಾರು ಮೂವತ್ತು ವರ್ಷದಿಂದ ತಮ್ಮ ಅಂತ್ಯ ಸಂಸ್ಕಾರಕ್ಕಾಗಿ ಏನು ಸರ್ವೆ ನಂಬರ್ ಅರವತ್ತೆಂಟು ಬಾರ್ ಒಂದರಲ್ಲಿ ಏನು ಇಪ್ಪತ್ತೆಂಟು ಎಕರೆ ಇಪ್ಪತ್ನಾಲ್ಕು ಗುಂಟೆ ಜಮೀನಿದೆ, ಆ ಜಮೀನು ಸರ್ಕಾರ ತೋರಿಸ್ಕೊಟ್ಟಿರೋ ಜಮೀನು. ಅಲ್ಲಿ ಅಂತ್ಯ ಸಂಸ್ಕಾರ ಮಾಡೋ ಸಲುವಾಗಿ ಸರ್ಕಾರ ತೋರಿಸಿದ ನಿಗದಿಪಡಿಸಿರ್ತಕ್ಕಂಥ ಜಮೀನಲ್ಲಿ ಮೂವತ್ತು ವರ್ಷಗಳಿಂದ ತಮ್ಮ ಯಾರಾದರೂ ವಿಧಿವಶರಾದರೆ ಅಂತ್ಯ ಸಂಸ್ಕಾರವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಆದರೆ ಏಕಾಏಕಿ ಸವರ್ಣೀಯರು ಹಾಗೂ ಆರ್ಥಿಕವಾಗಿ ಬಲಶಾಲಿಯಾಗಿರ್ತಕ್ಕಂಥವ್ರು ಹಾಗೂ ಬಲಾಢ್ಯರು ಏನು ದಲಿತರ ಸ್ಮಶಾನ ಭೂಮಿ ಇದೆ, ಅದು ನಮ್ಮ ಜಮೀನು, ನಮಗೆ ಮಂಜೂರಾಗಿದೆ ಅಂತ ಹೇಳಿ ಒತ್ತುವರಿ ಮಾಡಕ್ಕೆ ಹೊರಟಿದ್ದಾರೆ. ಅವ್ರ ವಿರುದ್ಧ ಒಂದು ಸೂಕ್ತ ಕ್ರಮ ಕೈಗೊಳ್ಳಸಲು ಕೈಗೊಳ್ಳಬೇಕಂತ ಸಹಾಯಕ ಸಹಾಯಕ ಆಯುಕ್ತರ ಕಚೇರಿಗೆ ಇವತ್ತು ಒಂದು ಮನವಿ ಮತ್ತು ದೂರನ್ನು ಸಲ್ಲಿಸ್ತಕ್ಕ ಸಲ್ಲಿಸ್ಲಕ್ಕ ಇವತ್ತು ಎಲ್ಲರೂ ಬಂದಿದ್ದೇವೆ. ಹಾಗಾಗಿ ಅಲ್ಲಿ ಯಾರ್ಯಾರು ಒತ್ತುವರಿ ಮಾಡ್ತಾ ಇದ್ದಾರೆ ಅವರ ಹೆಸರುಗಳನ್ನು ಕೂಡ ನಾವು ಈಗಾಗಲೇ ಈ ಒಂದು ಪತ್ರದಲ್ಲಿ ಮೆನ್ಷನ್ ಮಾಡಿದ್ದೇವೆ. ಅದ್ರ ಸಲುವಾಗಿ ಸಂಗೊಳಗಿ ಗ್ರಾಮಸ್ಥರ ಜನರ ಹಿಂದೆ ಬಹುಜನ ಸಮಾಜ ಪಕ್ಷ ಇದೆ. ಸಂಗೊಳಗಿ ಗ್ರಾಮದ ದಲಿತರಿಗೆ ಈ ಹಿಂದೆ ಹೆಂಗೆ ಅಂತ್ಯ ಸಂಸ್ಕಾರ ಮಾಡ್ಕೊಂಡು ಬರ್ತಾ ಇದ್ರು ಆ ಸ್ಮಶಾನ ಭೂಮಿಯಲ್ಲಿ, ಅದೇ ಮುಂದುವರ್ಸ್ಕೊಂಡು ಬರಬೇಕು. ಮತ್ತು ಆ ಜಮೀನಿನಲ್ಲಿ ಈಗಾಗಲೇ ನೂರು ನೂರು ಎಕರೆ ಜಮೀನು ಇರ್ತಕ್ಕಂಥವ್ರು, ಆಸ್ತಿ ಬಹಳಷ್ಟು ಆಸ್ತಿಯನ್ನು ಹೊಂದಿರತಕ್ಕಂಥವ್ರು, ಅವರು ಕೂಡ ಇವತ್ತಿನ ದಿನ ಆ ಜಮೀನು ನಮ್ಮ ಜಮೀನು ಅಂತ ಹೇಳ್ಕೊಂಡು ದಲಿತರ ಜಮೀನು ಕಬಳಿಕ ಮಾಡ್ತಕ್ಕ ಮಾಡ್ತಕ್ಕಂಥ ಕೆಲಸಕ್ಕೆ ಮುಂದಾಗಿದ್ದಾರೆ. ಇದಕ್ಕೆ ಬಹುಜನ್ ಸಮಾಜ ಪಕ್ಷ ಹಾಗೂ ಸಂಗೊಳಗಿಯ ಪರಿಶಿಷ್ಟ ಜಾತಿ ಜನಾಂಗದವರು ಖಂಡಿಸ್ತಾರೆ. ಹಾಗೂ ನಾಳೆ ಏನು ಪ್ರತಿಭಟನೆ ಹಮ್ಮಿಕೊಂಡಿದ್ದಾರೆ, ಈ ಪ್ರತಿಭಟನೆಗೆ ನಮ್ಮ ತನುಮನಧನದ ಒಂದು ಸಹಕಾರವನ್ನು ನಾವು ನೀಡಲಿದ್ದೇವೆ. ಹಾಗೂ ಈಗ ಈಗ ನಾವು ತಕ್ಷಣವೇ ಸಹಾಯಕ ಆಯುಕ್ತರ ಕಚೇರಿಗೆ ಬಂದಿದ್ದೇವೆ. ಅವರಿಗೆ ಭೇಟಿ ಮಾಡಿ ಈ ಒಂದು ಮನವಿ ಪತ್ರ ಮತ್ತು ದೂರನ್ನು ಸಲ್ಲಿಸ್ತಕ್ಕಂಥ ಕೆಲಸ ನಾವು ಮಾಡ್ತಾ ಇದ್ದೇವೆ.